ಟಿಇಟಿಗೆ ಸಂಬಂಧಿಸಿದ ಗಣಿತ ಬೋಧನಾ ಪದ್ಧತಿ ಬಹು ಉಪಯುಕ್ತ ಪ್ರಶ್ನೋತ್ತರಗಳು ನೋಡೋಣ ಬನ್ನಿ.
ಗಣಿತ ಅಧ್ಯಯನದ ಮುಖ್ಯ ಉದ್ದೇಶ ಏನು? ಎ. ಅಂಕಕಟ್ಟು, ಬಿ. ಸೂತ್ರ ಕಠಿಣವಾಗಿ ನೆನಪಿಸಿಕೊಳ್ಳುವುದು, ಸಿ. ತಾರ್ಕಿಕ ಚಿಂತನೆ ಲಾಜಿಕಲ್ ಥಿಂಕಿಂಗ್ ಬೆಳೆಸುವುದು, ಡಿ. ಹೆಚ್ಚು ಗೃಹಪಾಠ.
ಸರಿಯಾದ ಉತ್ತರ ಸಿ ತಾರ್ಕಿಕ ಚಿಂತನೆ ಲಾಜಿಕಲ್ ಥಿಂಕಿಂಗ್ ಬೆಳೆಸುವುದು. ಗಣಿತ ಕಲಿಕೆಯಲ್ಲಿ ತಪ್ಪು ವಿಶ್ಲೇಷಣೆ ಏಕೆ? ವಿದ್ಯಾರ್ಥಿಗಳನ್ನು ದಂಡಿಸಲು, ಅವರು ಏಕೆ ತಪ್ಪು ಮಾಡುತ್ತಿದ್ದಾರೆ ಎಂದು ತಿಳಿಯಲು, ಮಾರ್ಕ್ಸ್ ಕಡಿಸಲು, ಹೋಂವರ್ಕ್ ಕೊಡಲು. ಸರಿಯಾದ ಉತ್ತರ ಬಿ ಅವರು ಏಕೆ ತಪ್ಪು ಮಾಡುತ್ತಿದ್ದಾರೆ ಎಂದು ತಿಳಿಯಲು.
ಇಂಡಕ್ಟಿವ್ ವಿಧಾನದಲ್ಲಿ ಕಲಿಕೆ ಹೇಗೆ ನಡೆಯುತ್ತದೆ? ಎ. ನಿಯಮ ಉದಾಹರಣೆ, ಬಿ. ಉದಾಹರಣೆ ನಿಯಮ, ಸಿ. ಕೇಳಿ ಬರೆಯುವುದು, ಡಿ. Rote learning.
ಸರಿಯಾದ ಉತ್ತರ ಬಿ ಉದಾಹರಣೆ ನಿಯಮ.
ಮಕ್ಕಳಲ್ಲಿ ಗಣಿತ ಆಂಕ್ಸೈಟಿ ಉಂಟಾಗುವ ಮುಖ್ಯ ಕಾರಣ? ಎ. ಸುಲಭ ಪಾಠ, ಬಿ. ಶಿಕ್ಷಕರ ಒತ್ತಡ, ಸಿ. ಆಟದ ಮೂಲಕ ಬೋಧನೆ, ಡಿ. Group learning.
ಸರಿಯಾದ ಉತ್ತರ ಬಿ. ಶಿಕ್ಷಕರ ಒತ್ತಡ. ಮ್ಯಾಥಮ್ಯಾಟಿಕ್ಸ್ ಯಾವ ರೀತಿಯ ವಿಜ್ಞಾನ? ಎ. ಕಾವ್ಯ, ಬಿ. ನಾಟಕ, ಸಿ. ತಾರ್ಕಿಕ ವಿಜ್ಞಾನ, ಡಿ. ಕಲಾರೂಪ.
ಸರಿಯಾದ ಉತ್ತರ ಸಿ ತಾರ್ಕಿಕ ವಿಜ್ಞಾನ.
ಮ್ಯಾಥಮೆಟಿಕ್ಸ್ ಟೀಚಿಂಗ್ನಲ್ಲಿ ಟೀಚರ್ ಟಾಕ್ ಟೈಮ್ ಹೇಗಿರಬೇಕು? ಎ. ಹೆಚ್ಚು, ಬಿ. ಕಡಿಮೆ, ಸಿ. ಶೇಕಡ ನೂರು ಪರ್ಸೆಂಟ್, ಡಿ. ಇಲ್ಲವೇ ಬೇಡ.
ಸರಿಯಾದ ಉತ್ತರ ಬಿ. ಕಡಿಮೆ.
ಡಿಡಕ್ಟಿವ್ ವಿಧಾನದಲ್ಲಿ ವಿದ್ಯಾರ್ಥಿ ಹೇಗೆ ಕಲಿಯುತ್ತಾರೆ? ಉದಾಹರಣೆಯಿಂದ ನಿಯಮ, ನಿಯಮದಿಂದ ಉದಾಹರಣೆ, ಆಟದಿಂದ, ಹಾಡಿನಿಂದ.
ಸರಿಯಾದ ಉತ್ತರ ಬಿ ನಿಯಮದಿಂದ ಉದಾಹರಣೆ.
ಇಂಡಕ್ಟಿವ್ ಮೆಥಡ್ ಬಳಸೋದರಿಂದ ಏನು ಬೆಳೆಸಬಹುದು? ಎ ಕಠಿಣ ಕಣ್ಮರೆ ಕಲಿಕೆ, ಬಿ ನಿಯಮ ಅನುಸರಣೆ, ಸಿ ತಾರ್ಕಿಕ ವಿಚಾರಧಾರೆ, ಡಿ ಯಾದೃಚ್ಛಿಕ ಕಲಿಕೆ.
ಸರಿಯಾದ ಉತ್ತರ ಸಿ ತಾರ್ಕಿಕ ವಿಚಾರಧಾರೆ.
ಗಣಿತ ಕಲಿಕೆಯಲ್ಲಿ ತಪ್ಪುಗಳು ಏನು ತೋರಿಸುತ್ತವೆ? ಎ ಅಜ್ಞಾನ, ಬಿ ಅಗತ್ಯ, C learning gap, D teaching failure.
ಸರಿಯಾದ ಉತ್ತರ C learning gap.
Diagnostic test ಮುಖ್ಯ ಗುರಿ? ಎ ಫಲಿತಾಂಶ, ಬಿ ದುರ್ಬಲತೆ ಗುರುತಿಸುವುದು, ಸಿ ಉತ್ತೀರ್ಣ ಪ್ರಮಾಣ, ಡಿ ಪರೀಕ್ಷಾ ಒತ್ತಡ.
ಸರಿಯಾದ ಉತ್ತರ ಬಿ ದುರ್ಬಲತೆ ಗುರುತಿಸುವುದು.
ಮಕ್ಕಳಲ್ಲಿ ಗಣಿತ ಭಯ ಏಕಾಗುತ್ತದೆ? ಎ ಸರಿಯಾದ ವಿಧಾನ, ಬಿ ಶಿಕ್ಷಕರ ಕಠಿಣತೆ, ಸಿ ವಾತಾವರಣ, ಡಿ ಹೆಚ್ಚು ಪರಿಕಲ್ಪನೆ.
ಸರಿಯಾದ ಉತ್ತರ ಬಿ ಶಿಕ್ಷಕರ ಕಠಿಣತೆ. ಪ್ರಾಬ್ಲಮ್ ಸಾಲ್ವಿಂಗ್ ಯಾವ ಚಿಂತನೆಗೆ ಸೇರಿದೆ? A lower order, B high order thinking, C passive thinking, D memorisation.
ಸರಿಯಾದ ಉತ್ತರ ಬಿ ಹೈ ಆರ್ಡರ್ ಥಿಂಕಿಂಗ್.
ಮಕ್ಕಳಿಗೆ ಗಣಿತ ಪರಿಚಯಿಸಲು ಉತ್ತಮ ವಿಧಾನ? ಎ ಕಠಿಣ ಉದಾಹರಣೆ, B real life examples, C lengthy notes, D definition.
ಸರಿಯಾದ ಉತ್ತರ B real life examples.
Peer learning ಯಾಕೆ ಮುಖ್ಯ? ಎ ಕಾಂಪಿಟೇಷನ್ ಹೆಚ್ಚಿಸುತ್ತದೆ, ಬಿ ಕೋಆಪರೇಷನ್ ಕಲಿಸುತ್ತದೆ, C rote learning, D text book reliance.
ಮ್ಯಾಥಮೆಟಿಕ್ಸ್ ಒಂದು. ಎ ಭಾಷೆ, ಬಿ ಕಲಾರೂಪ, ಸಿ ತಾರ್ಕಿಕ ವಿಜ್ಞಾನ, ಡಿ ನಾಟಕ.
ಸರಿಯಾದ ಉತ್ತರ ಸಿ ತಾರ್ಕಿಕ ವಿಜ್ಞಾನ.
ವರ್ಕ್ಶೀಟ್ ಬಳಸುವುದರಿಂದ ಏನಾಗುತ್ತದೆ? ಎ ಕ್ರಿಯೇಟಿವಿಟಿ ಕಡಿಮೆ, ಬಿ ಇಂಡಿವಿಜುವಲೈಸ್ಡ್ ಲರ್ನಿಂಗ್ ಸಾಧ್ಯ, C rote learning, D notes practice.
ಸರಿಯಾದ ಉತ್ತರ ಬಿ ಇಂಡಿವಿಜುವಲೈಸ್ಡ್ ಲರ್ನಿಂಗ್ ಸಾಧ್ಯ.